ನಮಸ್ತೆ, welcome back to Anitha Vlogs. ಇವತ್ತು ನಾವು ರುಚಿ ರುಚಿಯಾದ ದಮ್ ವಾಂಗಿಬಾತ್ ಮಾಡೋದು ಹೇಗೆ ಅಂತ ತಿಳಿಯೋಣ. ಅದು ಮದುವೆ ಮನೆ ಶೈಲಿಲಿ ಮಾಡೋ ಅಂಥ ರುಚಿ ರುಚಿಯಾದ ದಮ್ ವಾಂಗಿಬಾತು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮನೇಲಿ ಇರೋರು, ಚಿಕ್ಕವರು, ಪುಟ್ಟವರು, ವಯಸ್ಸಾದವರು ಕೂಡ ಇಷ್ಟಪಡೋ ರೀತಿಯಲ್ಲಿ ಈ ವಾಂಗಿಬಾತು ಅಷ್ಟು ರುಚಿ ರುಚಿಯಾಗಿರುತ್ತೆ. ಇದಕ್ಕೆ ಯಾವುದೇ ರೀತಿ ಹೊರಗಡೆಯಿಂದ ತರಬೇಕು ಮಾಡಬೇಕು ಅನ್ನೋದು ಏನೂ ಇಲ್ಲ. ಮನೇಲಿ ಏನೇನು ಸಾಮಗ್ರಿಗಳಿರುತ್ತೆ ಆ ಸಾಮಗ್ರಿಗಳನ್ನೇ ಉಪಯೋಗಿಸಿ ಮಾಡೋ ಅಂಥ ವಾಂಗಿಬಾತು. ಮುಖ್ಯವಾಗಿ ಇದಕ್ಕೆ ವಾಂಗಿಬಾತಿಂದು ಪುಡಿ ಒಂದು ಬೇಕಷ್ಟೆ. ಇದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳೇನೇನು ಅಂತ ನೋಡೋಣ. ನೋಡಿ, ಈ ಬೆಳ್ಳುಳ್ಳಿ, ಶುಂಠಿ, ವಾಂಗಿಬಾತ್ ಅಂದರೆ ಬದನೆಕಾಯಿ ಇರಲೇಬೇಕು, ಮತ್ತು ದಪ್ಪ ಮೆಣಸಿನ್ಕಾಯಿ. ನಾವು ಮಾಡ್ತಾರಂಥ ವಾಂಗಿಬಾತ್ಗೆ ಈ ಥರ ಕಪ್ಪು ಬದನೆಕಾಯಿನೇ ಉಪಯೋಗಿಸ್ಬೇಕು, ಮತ್ತು ಬಿಳಿ ಬದನೆಕಾಯಿ ಉಪಯೋಗಿಸ್ಬೇಡಿ, ಚೆನ್ನಾಗಿರಲ್ಲ. ನೋಡಿ, ಇದಕ್ಕೆ ಟೊಮೊಟೊ, ಒಗ್ಗರಣೆಗೆ ಚಕ್ಕೆ ಮತ್ತು ಏಲಕ್ಕಿ, ಕಸೂರಿ ಮೇಥಿ. ನೋಡಿ, ಮೊದಲಿಗೆ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಕಸೂರಿ ಮೇಥಿ ಮತ್ತು ಚಕ್ಕೆ, ಏಲಕ್ಕಿ ಮತ್ತು ಈರುಳ್ಳಿ ಹಾಕಿ ಒಗ್ಗರಣೆ ಮಾಡ್ತಾ ಇದ್ದೀವಿ. ಒಲೆ ಮೇಲೆ ಒಂದು ಪಾತ್ರೆ ಇಟ್ಟು ಎಣ್ಣೆ, ಕಸೂರಿ ಮೇಥಿ, ಚಕ್ಕೆ ಮತ್ತು ಏಲಕ್ಕಿ, ನಂತರದಲ್ಲಿ ತಗೊಂಡಿದ್ದಂಥ 2 ಈರುಳ್ಳಿ. ಇಲ್ಲಿ ನಾನು 2 ಪಾವಷ್ಟು ಅಕ್ಕಿ ಹಾಕಿ ಮಾಡ್ತಿರೋದು. ಈ ಮಾಡ್ತಾರಂಥ ವಾಂಗಿಬಾತ್ನ ಸುಮಾರು ಒಂದು 6ರಿಂದ 7 ಜನದಷ್ಟು ಹೊಟ್ಟೆ ತುಂಬ ತಿನ್ಬೋದು, ಅಷ್ಟು ರುಚಿ ರುಚಿಯಾಗಿರುತ್ತೆ. ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು. ಇದಕ್ಕೆ ನಾವು ಬೇಕಂತ ಅಂದಾಗ ಸೀಸನಲ್ಲಿ ಯಾವ್ಯಾವ ಥರ ಕಾಳು, ಹಸಿ ಬಟಾಣಿ ಸಿಕ್ಕಿದ್ರೆ ಹಸಿ ಬಟಾಣಿ, ಅವರೆಕಾಯಿ ಹಾಕಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಗೋಡಂಬಿ ಹಾಕ್ಬೋದು, ಕೊಬ್ಬರಿ ತುರಿ. ನೋಡಿ, ಇದಕ್ಕೆ ಟೊಮೊಟೊ ತಗೊಂಡಿದ್ವಲ್ಲ, ಟೊಮೊಟೊ ಕೂಡ ಹಾಕೋದು. ಒಂದು 5 ಟೊಮೊಟೊ, ಹುಳಿ ಟೊಮೊಟೊ ತೊಗೊಂಡಿದ್ದೀನಿ ನಾನಿಲ್ಲಿ. ಸಣ್ಣಗೆ ಹೆಚ್ಚಿದಂಥ ಟೊಮೊಟೊನ ಈಗ ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಫ್ರೈ ಆಗಿರೋಂಥ ಈರುಳ್ಳಿಗೆ ಟೊಮೊಟೊ ಹಣ್ಣ ಹಾಕೋಣ. ಟೊಮೊಟೊನ ಹಾಕಿ ಚೆನ್ನಾಗಿ ಎಣ್ಣೆ ಬಿಡೋ ತನಕ ಫ್ರೈ ಮಾಡೋಣ. ಈಗ ನಂತರದಲ್ಲಿ ಒಂದು ಜಾರ್ ತೊಗೊಂಡಂಥ ಬೆಳ್ಳುಳ್ಳಿ ಮತ್ತು ಶುಂಠಿನ ರುಬ್ಕೊಳ್ಳೋಣ. ಇಲ್ಲಿ ನೋಡಿ, ಈರುಳ್ಳಿ ಟೊಮೊಟೊ ಫ್ರೈ ಆಗ್ತಾಯಿದೆ. ಶುಂಠಿ ಈಗ ಟೊಮೊಟೊ ಚೆನ್ನಾಗಿ ಫ್ರೈ ಆದ ತಕ್ಷಣ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಒಂದು ತಟ್ಟೆನ ಇದಕ್ಕೆ ಆಗೋಂಥ ಒಂದು ಲಿಡ್ನ ಕ್ಲೋಸ್ ಮಾಡಿ ಮುಚ್ಚಿಡಿ. ಬದನೆಕಾಯಿನ ಈ ರೀತಿ ಹೆಚ್ಕೋಬೇಕು. ಹೆಚ್ಚಿದ ಬದನೆಕಾಯಿನ ಹಾಗೆ ಬಿಡಬಾರ್ದು, ನೀರಿಗೆ ಹಾಕಿಡ್ಬೇಕು, ಇಲ್ಲಾಂದರೆ ಕಹಿ ಬರುತ್ತೆ. ನೋಡಿ, ಈರುಳ್ಳಿ ಟೊಮೊಟೊ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇದಕ್ಕೆ ನಾವು ಎಣ್ಣೆ, ಕಸೂರಿ ಮೇಥಿ, ಚಕ್ಕೆ, ಏಲಕ್ಕಿ, ತೊಗೊಂಡಿರೋಂಥ 2 ಈರುಳ್ಳಿ, ಒಂದು 5 ಟೊಮೊಟೊ, ಕರಿಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡಿ ನಂತರದಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಮತ್ತೆ ಸ್ವಲ್ಪ ಎಣ್ಣೆ ಬಿಡೋ ತನಕ ಫ್ರೈ ಮಾಡೋಣ.
ಒಂದು 3ರಿಂದ 4 ನಿಮಿಷ ಫ್ರೈ ಮಾಡಿ, ಯಾಕಂದರೆ ಶುಂಠಿ ಮತ್ತು ಬೆಳ್ಳುಳ್ಳಿದು ಹಸಿ ವಾಸನೆ ಹೋಗಬೇಕು. ಈ ವಾಂಗಿಬಾತ್ಗೆ ಬದನೆಕಾಯಿ ಮತ್ತು ದಪ್ಪ ಮೆಣಸಿನ್ಕಾಯಿ ಎರಡು ತುಂಬ ಒಳ್ಳೆ ಕಾಂಬಿನೇಷನ್, ಅಷ್ಟು ರುಚಿ ರುಚಿಯಾಗಿರುತ್ತೆ ನೋಡಿ. ಇದು ತಗೊಂಡಂಥ ವಾಂಗಿಬಾತ್ ಪುಡಿ. ನಾವು ಅವತ್ತು ನಾನು ಲಾಸ್ಟ್ ವಿಡಿಯೋದಲ್ಲಿ ರವೆ ವಾಂಗಿಬಾತ್ ಮಾಡೋದು ಹೇಗೆ ಅಂತ ತೋರಿಸಿದೆ. ಇವತ್ತು ಅಕ್ಕಿನ ಹಾಕಿ ವಾಂಗಿಬಾತ್ ಮಾಡ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ, ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಈಗ ನಂತರದಲ್ಲಿ ನಾನು 2 ಪಾವು ಅಕ್ಕಿಗೆ ಇಲ್ಲಿ ಒಂದು 2.5 ಚಮಚದಷ್ಟು ವಾಂಗಿಬಾತ್ ಪುಡಿ ಹಾಕ್ತಿದ್ದೀನಿ. 1 ಚಮಚ, 2 ಚಮಚ, ಇನ್ನೊಂದು ಅರ್ಧ ಚಮಚದಷ್ಟು. ನಿಮಗೆ ರುಚಿ ಹೇಗೆ ಬೇಕು, ಎಷ್ಟು ಖಾರ ಬೇಕು, ಎಷ್ಟು ಮಸಾಲೆ ಥರ ಬೇಕು ಅನ್ನೋದನ್ನ ನೋಡಿಕೊಂಡು ನೀವು ಹಾಕೋಬೋದು. ನಾನಿಲ್ಲಿ 2 ಪಾವು ಅಕ್ಕಿಗೆ ಒಂದು 2.5 ಚಮಚದಷ್ಟು ವಾಂಗಿಬಾತ್ ಪುಡಿನ ಹಾಕ್ತಾಯಿದ್ದೀನಿ. ಮದುವೆ ಮನೆ ಶೈಲಿ ಅಂದರೆ ಮದುವೆ ಮನೆ ಸ್ಟೈಲಲ್ಲಿ ಅಷ್ಟು ರುಚಿಯಾಗಿರುತ್ತೆ ಈ ವಾಂಗಿಬಾತು. ನಾವು ಬೇಕಿದ್ರೆ ಇದಕ್ಕೆ ಕೊಬ್ಬರಿ ತುರಿ ಕೂಡ ಸೇರಿಸ್ಕೊಬೋದು. ನಾನು ಇವತ್ತಿಲ್ಲಿ ಕೊಬ್ಬರಿ ತುರಿನ ಸೇರಿಸಿಲ್ಲ ನೋಡಿ. ದಪ್ಪ ಮೆಣಸಿನ್ಕಾಯಿನ ಈ ರೀತಿ ಬಾಕ್ಸ್ ಟೈಪಲ್ಲಿ ಕಟ್ ಮಾಡ್ಕೊಬೇಕು. ನಾವೀಗ ಪುಡಿನ ಹಾಕಿದ್ದೀವಿ. ಆ ಪುಡಿ ಹಾಕಿದ ತಕ್ಷಣ ಒಂದು ಸ್ವಲ್ಪ ನೀರು ಹಾಕೋಣ, ಇಲ್ಲಾಂದರೆ ಅದು ತಳ ಹಿಡಿದು ಬಿಡುತ್ತೆ. ಹಂಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿರ್ತೀವಲ್ಲ, ಆ ಜಾರ್ಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಅರ್ಧ ಲೋಟದಷ್ಟು ನೀರು ಹಾಕೋಣ. ಯಾಕಂದರೆ ಖಾರದ ಪುಡಿ ಹಾಕಿದ ತಕ್ಷಣ ಅದು ಫುಲ್ ಡ್ರೈ ಡ್ರೈ ಥರ ಆಗ್ಬಿಡುತ್ತೆ, ಸೀದೋಗ್ಬಿಡುತ್ತೆ. ಹಾಗಾಗಿ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಚೆನ್ನಾಗಿ ತಿರುಗಿಸೋಣ. ನೋಡಿ, ಈಗೆಲ್ಲ ತಿರುಗಿಸಾಯ್ತು. ಅದು ಹಸಿ ವಾಸನೆ ಎಲ್ಲ ನಂತರದಲ್ಲಿ ದಪ್ಪ ಮೆಣಸಿನ್ಕಾಯಿ ಹಾಕೋಣ. ಬದನೆಕಾಯಿನ ಆಮೇಲೆ ಹಾಕೋಣ. ಬದನೆಕಾಯಿ ಬೇಗ ಬೆಂದೋಗುತ್ತೆ. ಹಾಗಾಗಿ ಬದನೆಕಾಯಿನ ಇನ್ನೊಂದು 2 ನಿಮಿಷ ಆದಮೇಲೆ ಹಾಕೋಣ. ನೋಡಿ, ಮೊದಲಿಗೆ ದಪ್ಪ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಾನು ಇನ್ನೂ ಕೊತ್ತಂಬರಿ ಸೊಪ್ಪನ್ನ ಹಾಕಿಲ್ಲ, ಇದಕ್ಕೆ ತೋರಿಸ್ತೀನಿ ಯಾವಾಗ ಹಾಕಬೇಕು ಅಂತ ನೋಡಿ. ದಪ್ಪ ಮೆಣಸಿನ್ಕಾಯಿನ ಹಾಕಿ ಚೆನ್ನಾಗಿ ತಿರುಗಿಸೋಣ. ಯಾವ ಪದಾರ್ಥನೂ ಯಾವ ಮಸಾಲೆ ಪದಾರ್ಥಗಳನ್ನು ಸೀಸಬಾರ್ದು, ಅದು ರುಚಿ ಹಾಳಾಗುತ್ತೆ. ನೋಡಿ, ಎಣ್ಣೆ ಎಲ್ಲ ಬಿಟ್ಕೊತಾ ಇದೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಒಟ್ಟಿಗೆ ಬಾತ್ಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನ ಹಾಕ್ಬಿಡೋಣ, ಒಟ್ಟಿಗೆನೆ ಹಾಕ್ಬಿಡೋಣ. ಉಪ್ಪು ಹಾಕಾಯ್ತು. ನಂತರದಲ್ಲಿ ಹೆಚ್ಚಿ ನೀರಿಗೆ ಹಾಕಿಟ್ಟಂಥ ಬದನೆಕಾಯಿ ನೋಡಿ ಈ ರೀತಿಲೇ ಕುಯ್ಬೇಕು. ತುಂಬ ಸಣ್ಣ ಕುಯ್ಬಿಟ್ರೆ ಅದು ಅನ್ನದ ಜೊತೆ ಬೆಂದೋಗ್ಬಿಡುತ್ತೆ. ದಪ್ಪ ಮೆಣಸಿನ್ಕಾಯಿ ಮತ್ತು ಬದನೆಕಾಯಿ ಹಾಕ್ತೀನಿ ನೋಡಿ. ಕೊತ್ತಂಬರಿ ಸೊಪ್ಪನ್ನ ಈಗ ಹಾಕಬೇಕು. ಹಾಕಿ ಮತ್ತೆ ಇದನ್ನ ತಿರುಗಿಸೋಣ. ತುಂಬ ಹೊತ್ತೇನು ತಿರುಗಿಸೋದು ಬೇಡ. ನಾನು 2 ಪಾವಷ್ಟು ಅಕ್ಕಿನ ತಗೊಂಡು ತೊಳೆದು ನೆನೆಸಿಟ್ಟಿದ್ದೀನಿ ನೋಡಿ. 2 ಪಾವು ಅಕ್ಕಿನ ತಗೊಂಡು ತೊಳೆದು ನೆನೆಸಿಟ್ಟಿದ್ದೀನಿ, ನೀರೆಲ್ಲ ತೆಗೆದುಬಿಟ್ಟಿದ್ದೀನಿ.
ಇದೆಲ್ಲ ಮಸಾಲೆ ಬೇಯ್ತಾ ಇದೆ. ಈಗ ನಾನು ಒಂದು ಪಾತ್ರೆಯಲ್ಲಿ ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡಿದ್ದೆ. 2 ಪಾವು ಅಕ್ಕಿಗೆ 4 ಪಾವಷ್ಟು ನೀರು. 2 ಪಾವು ಅಕ್ಕಿಗೆ 4 ಪಾವಷ್ಟು ನೀರು. ನೋಡಿ, 2 ಪಾವು ಅಕ್ಕಿಗೆ 4 ಪಾವಷ್ಟು ನೀರು ಹಾಕಿ ಕುದಿಯೋಕ್ಕೆ ಬಿಡೋಣ. ಕುದೀತಾ ಇದೆ, ತುಂಬ ಹೊತ್ತೇನು ಕುದಿಯೋದು ಬೇಡ. ಒಂದು 3ರಿಂದ 4 ನಿಮಿಷ ಕುದ್ರೆ ಸಾಕು. ಸ್ಟೌವು ಹೈ ಫ್ಲೇಮಲ್ಲೇ ಇದೆ. ಈಗ ನೀರು ಕುದೀತಾ ಇದೆ. ಈಗ ನೆನೆಸಿ ತೊಳೆದು ನೆನೆಸಿಟ್ಟಂಥ ಅಕ್ಕಿನ ಈಗ ಹಾಕೋಣ. ಇದಕ್ಕೆ ಗೋಡಂಬಿನ ಇನ್ನೂ ಹಾಕಿಲ್ಲ, ಈಗ ಗೋಡಂಬಿನ ಹಾಕ್ತೀನಿ ನೋಡಿ. ಅಕ್ಕಿನೆಲ್ಲ ಹಾಕೋದು. ಬೇಕಂದರೆ ಗೋಡಂಬಿನ ಎಕ್ಸ್ಟ್ರಾ ತುಪ್ಪದಲ್ಲಿ ಕರ್ದು ಹಾಕ್ಬೋದು, ಪರವಾಗಿಲ್ಲ ಅಂತಂದರೆ. ಈಗ ಅಕ್ಕಿ ಸ್ವಲ್ಪ ಬೇಯ್ತಾ ಇರುವಾಗಲೇ ನಮಗೆ ಎಷ್ಟು ಬೇಕಷ್ಟು ಗೋಡಂಬಿನ ಹಾಕೊಬೋದು. ಈಗ ಸೀಸನಲ್ಲಿ ಏನೇನು ಕಾಳು ಸಿಗುತ್ತೆ ಆ ಕಾಳನ್ನ ಹಾಕ್ಬೋದು, ಹಸಿ ಬಟಾಣಿ ಅಥವಾ ಅವರೆಕಾಯಿ. ರುಚಿ ರುಚಿಯಾದ ದಮ್ ವಾಂಗಿಬಾತ್ ರೆಡಿ ಆಗ್ತಾ ಇದೆ ನೋಡಿ. ಅಕ್ಕಿ ಹಾಕಿದ್ದೀನಿ, ಲಿಡ್ನ ಕ್ಲೋಸ್ ಮಾಡಿ ಇವಾಗ ಒಂದು ಸ್ವಲ್ಪ ಗೋಡಂಬಿನ ಹಾಕಿದೆ. ಬೇಕಂದರೆ ಗೋಡಂಬಿನ ತುಪ್ಪದಲ್ಲಿ ಕರ್ದು ಹಾಕ್ಬೋದು, ನಾನೇನು ತುಪ್ಪದಲ್ಲಿ ಕರ್ದಿಲ್ಲ, ಹಾಗೆ ಡೈರೆಕ್ಟಾಗಿ ಹಾಕ್ಬೋದು. ಫಸ್ಟೇ ಹಾಕ್ಬೋದು, ಒಂದೊಂದು ಸಲ ಸೀದ್ಬಿಡುತ್ತೆ, ಚೆನ್ನಾಗಿರಲ್ಲ, ಹಾಗಾಗಿ ಲಾಸ್ಟಲ್ಲಿ ಹಾಕೋಣ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು ಪೋರ್ಟಬಲ್ ಮಿನಿ ಸೀಲಿಂಗ್ ಮಿಷಿನ್ ಅಂತ ಹೇಳ್ತಾರೆ. ಇದನ್ನು ನಾನು ಅಮೆಝಾನಿಂದ ಬೈ ಮಾಡಿದ್ದು. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ, ನೋಡಿ ಈ ರೀತಿ ಆನ್ ಮಾಡಬೇಕು. ಆನ್ ಮಾಡಿದಾಗ ಇಲ್ಲಿ ಬ್ಲೂ ಕಲರ್ದು ಲೈಟ್ ಬರುತ್ತೆ. ಇದನ್ನ ಯಾವುದೇ ರೀತಿ ನಾವು ಈಗ ವಾಂಗಿಬಾತ್ ಪುಡಿ ಹಾಕಿದ್ವಲ್ಲ, ಅದು ಕವರ್ನ ಕಟ್ ಮಾಡಿ ತೆಗ್ದೆ. ಅದನ್ನ ನಾವು ಕವರ್ಸ್ ದಾರ ಸುತ್ತಿ ಅಥವಾ ರಬ್ಬರ್ ಬ್ಯಾಂಡ್ ಹಾಕೋ ಬದಲಿಗೆ ಇದನ್ನ ನೋಡಿ ಈಗ ನಾನು ತೋರಿಸ್ತಿದ್ದೀನಿ. ಈ ರೀತಿ ಹಿಂಗೆ ಸೀಲಿಂಗ್ ಮಾಡಿದ್ರೆ ಮುಗೀತು. ಯಾವುದೇ ರೀತಿನೂ ಇದು ಸ್ಮೆಲ್ ಹೋಗಲ್ಲ, ಫ್ರೆಶ್ ಆಗಿ ಚೆನ್ನಾಗಿರುತ್ತೆ. ಇದು ಒಂದೇ ಪ್ಯಾಕೆಟ್ ಅಂತಲ್ಲ, ಹಾಲಿನ ಪ್ಯಾಕೆಟ್ ಕಟ್ ಕಟ್ ಮಾಡ್ಕೊತೀವಿ, ಎಷ್ಟು ಬೇಕಷ್ಟು ಹಾಲನ್ನ ಉಪಯೋಗಿಸ್ತೀವಿ. ಹಾಲಿನ ಪ್ಯಾಕೆಟು, ಚಿಪ್ಸ್ ಪ್ಯಾಕೆಟು ಎಲ್ಲಾನು ಈ ರೀತಿ ನಾವು ಪ್ಯಾಕ್ ಮಾಡಿ ಇಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಸೀಲ್ ಆಯಿತು. ಇದನ್ನ ಸೀಲ್ ಮಾಡೋದು 2 ನಿಮಿಷ ಅಂತ ಆನ್ ಮಾಡಿ ಬಿಟ್ಬಿಟ್ರೆ ನೀಟಾಗಿ ಸೀಲ್ ಆಗುತ್ತೆ ಇದು. ಇದನ್ನ ನಾವು ಕ್ಲೋಸ್ ಮಾಡಿದ್ವಿ. ಅದೇ ರೀತಿ ಈ ಮಿಷಿನಲ್ಲೇ ಓಪನ್ ಮಾಡೋದು ಕೂಡ ಇರುತ್ತೆ. ತುಂಬ ಚೆನ್ನಾಗಿದೆ. ಇದಕ್ಕೆ ಪೋರ್ಟಬಲ್ ಸೀಲಿಂಗ್ ಮಿಷಿನ್ ಅಂತ ಹೇಳ್ತಾರೆ. ಇದು ಮ್ಯಾಗ್ನೆಟ್ ಇರೋದ್ರಿಂದ ಇದನ್ನ ನೋಡಿ ಫ್ರಿಡ್ಜ್ಗೂ ಕೂಡ ಈ ರೀತಿ ಹ್ಯಾಂಗ್ ಮಾಡ್ಬೋದು. ಈ ರೀತಿ ಹ್ಯಾಂಗ್ ಮಾಡ್ಬೋದು. ಇದು ಕೈಗೆ ಸಿಗುತ್ತೆ ತಕ್ಷಣದಲ್ಲಿ, ಬೇರೆ ಎಲ್ಲೂ ಹುಡ್ಕಾಡೋ ಹಾಗೆ ಇಲ್ಲ. ನೋಡಿ ಈಗ ವಾಂಗಿಬಾತು ರೆಡಿ ಆಯಿತು. ಒಂದು ಸ್ವಲ್ಪ ದಮ್ ಕಟ್ಟೋಣ ಇದನ್ನು. ಒಂದು ಸ್ವಲ್ಪ ಅನ್ನ ಹರಡಬೇಕು. ನೋಡಿ ನೀರೆಲ್ಲ ಹೋಗಿದೆ.
ಈಗ ಒಂದ್ಸಲ ನೀಟಾಗಿ ತಿರುಗಿಸ್ಬಿಟ್ಟು ತಟ್ಟೆ ಮುಚ್ಚಿ. ನನ್ನ ಯೂಟ್ಯೂಬ್ ಚಾನಲ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಒಂದು ತಟ್ಟೆನ ಹೀಗೆ ಕ್ಲೋಸ್ ಮಾಡಿಬಿಟ್ಟು ನೋಡಿ, ಅನ್ನ ಅರಳ್ತಾ ಇದೆ. ಸ್ಟವ್ನ ಫುಲ್ ಸಿಮ್ ಮಾಡಿ ಒಂದು ತಟ್ಟೆನ ಈ ರೀತಿ ಮುಚ್ಚಿಟ್ಬಿಡೋಣ. ಈಗ ರುಚಿ ರುಚಿಯಾದ ವಾಂಗಿಬಾತ್ ರೆಡಿಯಾಗಿದೆ. ಈ ವಾಂಗಿಬಾತ್ಗೆ ಮೊಸರು ಚಟ್ನಿ ಜೊತೆ ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ರುಚಿ ರುಚಿಯಾದ ಮದುವೆ ಮನೆ ಶೈಲಿಯ ದಮ್ ವಾಂಗಿಬಾತ್ ರೆಡಿಯಾಗಿದೆ. ನೋಡಿ, ಸ್ಟವ್ನ ಆಫ್ ಮಾಡಿಬಿಟ್ಟು ನೋಡಿ, ವಾಂಗಿಬಾತ್ ರೆಡಿ ಆಯಿತು ಸೌತೆಕಾಯಿ ಜೊತೆಗೆ. ನಿಮಗೆ ಆ ಪೋರ್ಟಬಲ್ ಮಿಷಿನ್ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ.